ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome back to my channel Mr and Mrs Patil Kannada vlogs. ಇವತ್ತಿನ ವಿಡಿಯೋ ವಿಶೇಷತೆ ಏನಪ್ಪ ಅಂದರೆ, ಇದು ಹುಬ್ಬಳ್ಳಿಯ ಲಿಂಗರಾಜ್ ನಗರದಲ್ಲಿರುವಂಥ ಒಂದು ದೇವಿ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಅದು ಯಾವ ದೇವಸ್ಥಾನ ಅಂತ ನನ್ನ ಮಗಳು ಹೇಳ್ತಾಳೆ ನೋಡಿ.
ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಸಂಸ್ಕೃತಿ. ನಾನು ಇವತ್ತು ಕಟ್ಟಿ ಮಂಗಳಮ್ಮ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ. ಹಾಗಾಗಿ ನೀವು ಕರ್ಕೊಂಡು ಹೋಗ್ತೀನಿ, ಬನ್ನಿ ಫ್ರೆಂಡ್ಸ್.
ಫ್ರೆಂಡ್ಸ್, ನಾವೀಗ ಹೋಗ್ತಿರೋ ದೇವಸ್ಥಾನ ಬಂದರೂ ಅಷ್ಟೇನು ದೊಡ್ಡದಾಗಿಲ್ಲ, ಬಟ್ ಅದ್ರ ಮಹಿಮೆ ಅಪಾರವಾಗಿದೆ. ಅದೇನೋ ಹಿರಿಯರು ಹೇಳ್ತಾರಲ್ಲ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದಾಗಿರ್ಬೇಕು ಅಂತ. ಅದಕ್ಕೋಸ್ಕರ ಅದು ಮೂರ್ತಿ ದೇವಸ್ಥಾನ ಚಿಕ್ಕದಾಗಿದ್ದರೂ ಅದ್ರ ಮಹಿಮೆ ತುಂಬ ಅಪಾರ. ಬನ್ನಿ ಹೋಗೋಣ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ, ಹಾಗೆ ದೇವಸ್ಥಾನ ಹೇಗಿದೆ ಅಂತ ನಿಮ್ಗೆ ತೋರಿಸ್ತೀವಿ. ಹಾಯ್ ಫ್ರೆಂಡ್ಸ್, ಬನ್ನಿ ಲಾಗ್ ಸ್ಟಾರ್ಟ್ ಮಾಡೋಣ. ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ವಿಡಿಯೋ ಇಷ್ಟ ಆದರೆ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮೊದಲು ಮರಿಬೇಡಿ.
ಬನ್ನಿ ಸ್ಟಾರ್ಟ್ ಮಾಡೋಣ.
It's your time, do it right. Come on, in the day or in the night. Don't be shy, you can try. They can never take your pride. Put 'em up, you're enough. You can battle through the rough. It's a movement so needed. Cultivate it and feed it, let them say.
ಅರ್ಚಕರಿದ್ದಾರೆ, ನಮಗೆ ಈ ದೇವಿ ಮಹಿಮೆಯನ್ನು ಅವ್ರು ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹಾಂ,
ಬನ್ನಿ ಅವ್ರ ಜೊತೆ ತಿಳ್ಕೊಳ್ಳೋಣ ಮಹಿಮೆನ. ನಮಸ್ಕಾರ ಅರ್ಚಕರೇ, ನಾವು Mr and Mrs Patil Kannada YouTube ಚಾನಲಿಂದ ಬಂದಿದ್ದೀವಿ. ನಮಗೆ ಈ ದೇವಿ ಬಗ್ಗೆ ಆಮೇಲೆ ಈ ದೇವಸ್ಥಾನದ ಬಗ್ಗೆ ನೀವು ಒಂಚೂರು ತಿಳಿಸ್ಕೊಟ್ರೆ ನಮ್ಮ ವೀಕ್ಷಕರಿಗೆ ತುಂಬ ಅನುಕೂಲ ಆಗುತ್ತೆ.
ಕಟ್ಟಿ ಮಂಗಳಾದೇವಿ ಗುಡಿ ದೇವಸ್ಥಾನ 99ರಾಗ ಬಂದೇವಿ.
ಹಾಂ,
ಅದು ಬಂದ ಮೇಲೆ ದೇವಿ ಸಣ್ಣದಿತ್ತು ಅವಾಗ ಮಣ್ಣಿನ ಗುಡಿ. ಈಗ ಭಕ್ತರು ಬೆಳ್ಕಂತ ಬಂದಂಗೆ ಏರಿಯಾನು ಬೆಳೀತು. ಆವಾಗ ಗುಡಿನೂ ವ್ಯಭಿಚಾರ ಮತ್ತು ಹಾಲು ದೊಡ್ಡದಾಗೈತಿ. ಮಂಗಳವಾರ ಶುಕ್ರವಾರ ದೇವಿಗೆ ವಿಶೇಷ ಪೂಜೆ. ಅವ್ರ ಭಕ್ತಿ ಏನು ಬೇಡ್ಕೊಂಡು ಹೋಗಿರ್ತಾರ, ಬೇಡ್ಕೊಂಡು ಹೋದ್ಮ್ಯಾಗ ಎಲ್ಲಿ ಪೂಜೆ ಅಭಿಷೇಕ ಮತ್ತು ಇದು ಅದು ಎಲ್ಲ ಮಾಡಿಸ್ತಾರ.
ಭಕ್ತರು ಹರಕೆ ಮಾಡ್ಕೊಂಡು ಹೋಗಿರ್ತಾರೆ, ಹರಕೆ ತೀರಿದ್ರೆ ಬಂದು ಇಲ್ಲಿ ತೀರಿಸ್ತಾರೆ.
ಹರಕೆ ತೀರಿಸ್ತಾರೆ. ಅವ್ರ ಭಕ್ತಿ ಹರಕೆ, ಎಲ್ಲಿ ಪೂಜೆ ಅಭಿಷೇಕ ರುದ್ರಾಭಿಷೇಕ ಕುಂಕುಮ ಪೂಜೆ ಸೀರೆ ಉಡಿಸೋದು ಅವು ಭಕ್ತಿ.
ಹಾ
ಮಂಗಳವಾರ ಶುಕ್ರವಾರ ಅಮಾಸೆ ಹುಣ್ಣಿಮೆ ಗದ್ದಲ.
ಹಾ
ಮತ್ತು ದವನ ಹುಣ್ಣಿಮೆ ಯುಗಾದಿ ಆಗಿಂದ ದೊಡ್ಡ ಜಾತ್ರೆ.
ಹಾ
ಅವಾಗ ಒಂದು 5-10 ಸಾವಿರ ಮಂದಿ ಕೂಡ್ತಾವು ಪ್ರಸಾದಕ್ಕೆ.
ಹಾ ಹಾ ಅವಾಗೆಲ್ಲ ಏನೇನು ವಿಶೇಷತೆಗಳು ನಡೀತವೆ?
ವಿಶೇಷ ಏನು ಹಂಗೆ ಒಂದು ಹಿಂದಿನ ದಿವಸ ಕುಂಕುಮಾರ್ಚನೆ ಇರ್ತೈತಿ.
ಹಾ
ಅವಾಗ ಅಲಂಕಾರ ದೇವಿ ಚಲೋ ಮಾಡಿರ್ತೇವೆ.
ಹಾ
ಮತ್ತು ಜಾತ್ರೆ ದಿವಸ ಬಂಗಾರ ಬೆಳ್ಳಿ ಎಲ್ಲ ಹಾಕಿ ಊರು ಜನ ಎಲ್ಲ ಬಂದು ಪ್ರಸಾದ ತೊಗೊಂಡು ದೇವಿ ದರ್ಶನ ಮಾಡ್ಕೊಂಡು ಹೋಗತಿ.
ಹಾ ಅವತ್ತು ಪ್ರಸಾದ ವ್ಯವಸ್ಥೆ ಇರುತ್ತೆ.
ದೇವಿ
ಆಮೇಲೆ ಅದು ಪಲ್ಲಕ್ಕಿ ಉತ್ಸವ ಆಗುತ್ತೆ.
ಪಲ್ಲಕ್ಕಿ ಉತ್ಸವ ಊರಾಗೆಲ್ಲ ಒಂದು ರೌಂಡ್ ಹೋಗಿ ಬಂದು ಇಲ್ಲಿರ್ತಾರೆ.
ಹಾ ಹಾ
ಎಲ್ಲ ದರ್ಶನ ದೇವಿ ಚಲೋ ಆಗೈತಿ, ಭಕ್ತರಿಗೆ ಚಲೋ ಆಗೈತಿ, ಪೂಜೆ ಮಾಡೋರಿಗೆ ಪೂಜಾರಿಗೆ ಚಲೋ ಆಗೈತಿ.
ಹಾ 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 ಎಲ್ರಿಗೂ ಅಮ್ಮನ ದಯೆಯಿಂದ ಬಂದವ್ರಿಗೂ ನಿಮಗೂ ಎಲ್ಲದಕ್ಕೂ ಒಳ್ಳೇದಾಗಿದೆ.
ಆಯ್ತು ಆಯ್ತು, ಎಲ್ಲರಿಗೂ ಚಲೋ ಆಗೈತಿ.
ಹಾ
ಮೊದಲ ಸಣ್ಣ ಮಣ್ಣಿನ ಗುಡಿಯಿಂದ ಬೆಳ್ಕೊಂತ ಬೆಳ್ಕೊಂತ ಬಂದಂಗೆ ಏರಿಯಾ ಎಲ್ಲರಿಗೂ ಚಲೋ ಆಗೈತಿ.
ಹಾ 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 ಹಾ
ಕಟ್ಟಿ ಮಂಗಳಾದೇವಿ ಆಶೀರ್ವಾದ 100ಕ್ಕೆ 100 ಐತಿ. ಇದು ಸತ್ಯ. ಅದಕ್ಕೆ ಎಲ್ಲರೂ ಅವರವರು ಭಕ್ತಿಯಿಂದ ಹರಕೆ ಮುಟ್ಟಿ ಚೊಕ್ಕರ.
ಹಾ ಹಾ ನಾವು ಬಂದು ಇಲ್ಲಿ ಬಂದು ಹುಬ್ಳಿಗೆ ಬಂದು ಒಂದು ವರ್ಷ ಆಯಿತು.
ಹಾಂ
ಈ ದೇವಿ ಬಗ್ಗೆ ತುಂಬ ಜನ ನಮ್ಗೆ ಹೇಳಿದ್ದಾರೆ.
ಹಾಂ ಗೊತ್ತು
ಒಳ್ಳೆ ನಾವೇನೇ ಹರಕೆ ಮಾಡ್ಕೊಂಡ್ರು ಇಲ್ಲಿ ಬಂದರೆ ನೆರವೇರುತ್ತೆ ಅಂತ ಹೇಳಿದ್ದಾರೆ.
ಆಯ್ತು.
ಅದಕ್ಕೋಸ್ಕರ ಇವತ್ತು ನಮ್ಮ ವೀಕ್ಷಕರಿಗೆ ಅಮ್ಮನ ದರ್ಶನ ಮಾಡೋಣ, ಜೊತೆಗೆ ಅವ್ರ ಬಗ್ಗೆ ಅದ್ರ ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಕೇಳೋಣ ಅಂತ ನಿಮ್ಮ ಹತ್ರ ಬಂದಿದ್ದೆ.
ಹೌದು. ಅವಾಗ ಹಳೇದು 25 ವರ್ಷದಿಂದ ಮೊದಲು ಒಬ್ಬರು ಸಾಧು ಮಾಡ್ತಿದ್ರು. ಆ ಸಾಧು ಬಿಟ್ಟು ಹೋಗಿಂದ ಮತ್ತೆ ಕೆಂಚಣ್ಣವ್ರು ಮಾಡ್ತಿದ್ರು. ಕೆಂಚಣ್ಣವರು ಬಿಟ್ಟು ಹೋಗಿಂದ ಆಮೇಲೆ ಎಲ್ಲ ಕಮಿಟಿ ಕೂಡಿ ಪೂಜಾರಿ ಮಾಡಿ ನಮ್ಮನ್ನು ತಂದಿಟ್ಟರು.
ಆಮೇಲೆ ಅಮ್ಮನವರು ಉದ್ಭವ ಮೂರ್ತಿ ಅಂತ ನಿಜನಾ?
99 ಆ ಅಮ್ಮನವರ ಉದ್ಭವ ಮೂರ್ತಿ ಅಲ್ಲೇ ಹುಟ್ಟಿ ಬೆಳೆದತ್ತಿ, ಅದನ್ನು ತೆಗಿಯಕ್ಕೆ ಬರೋದಿಲ್ಲ ಅಂತೇಳಿ ಪ್ರಯತ್ನ ಮಾಡಿದರು. ಅಲ್ಲೇ ಕಟ್ಟಿ ಕಟ್ಟಿ ಮಂಗಳಾದೇವಿ ಗುಡಿ, ಮಂಗಳಾದೇವಿ ಮೂರ್ತಿ ಮಾಡಿಸಿ ಅದನ್ನು ವರ್ಷಕ್ಕೊಮ್ಮೆ ದವನ ಹುಣ್ಣಿಮೆಗೆ ಜಾತ್ರೆ ಮಾಡೋಕೆ ಚಾಲು ಮಾಡಿದ್ವಿ. ನಾವು ಬಂದ ಮೇಲೆ ಜಾತ್ರೆ ಚಾಲು ಆತ.
ಮುಂಚೆ ಅಮ್ಮನವ್ರದ್ದು ಮಣ್ಣಿನ ಗುಡಿ ಇತ್ತ?
ಮೊದಲು ಮಣ್ಣಿನ ಗುಡಿ ಇತ್ತು ಸಣ್ಣದು.
ಹಾ
ಅವಾಗ ಬೆಳ್ಕೊಂತ ಭಕ್ತರು ಹೆಂಗೆ ಬಂದು ಬೆಳ್ಕೊಂತ ಬಂದು ಈಗ ಎಲ್ಲ ಚಲೋ ಮಾರ್ಬಲ್ಲು ಗಿರ್ಬಲ್ಲು ಹಾಕಿ ಎಲ್ಲ ಚಲೋತ್ನಂಗೆ ದೊಡ್ಡ ಗುಡಿ ಮಾಡಿದ್ರು.
ಹಾ ಅದೇ ಹಾ
ಭಕ್ತರು ಹೆಂಗೆ ಬೆಳ್ಕೊಂತ ಬಂತ ಹಂಗೆ ಅಮ್ಮನು ಹೆಂಗೆ ಬೇಕು ಹಂಗೆ ಗುಡಿ ಏರಿಸ್ಕೊಂಡ್ರು.
ಅದೇ ಅದೇ ಅದೇ
ಬೆಳ್ಕೊಂತ ಬಂದತಿ. ಉಣಕಲ್ ಅವ್ರ ಹೊಲ ದ್ರಾಕ್ಷಿ ತೋಟ ಅದು ಇತ್ತು. ಅವಾಗ ಎಲ್ಲ ಬರಾಕ ಜನ ಭಾಳ ಹೆದರ್ತಿದ್ರು.
ಹಾ ಹಾ
ಈಗ ಎಲ್ಲ ಏರಿಯಾ ಬೆಳ್ಕೊಂತ ಬಂದಂಗೆ ದೊಡ್ಡ ಡಿಮ್ಯಾಂಡ್ ಆಯ್ತು.
ಹಾ ಹಾ
ಅವಾಗ ಕೋಟಿ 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 ಆಯಿತು, ಎಲ್ಲ ಬೆಳ್ಕೊಂತ ಬಂದತಿ.
ಇವೆಲ್ಲ ಉಣಕಲ್ ಭೂಮಿಗಳ?
ಹಾಂ ಹಾಂ
ಇವೆಲ್ಲ ಉಣಕಲ್ ಭೂಮಿಗಳು,
ಇದ್ದ ಮೂರ್ತಿ ಇಲ್ಲೇ ಇತ್ತು ಅವಾಗ.
ಉಣಕಲ್ದು.
ಹುತ್ತ ಎಲ್ಲ ದೊಡ್ಡ ದೊಡ್ಡ ನಾಗರ ಹಾವ ಐತಂತ.
ಹೌದಾ?
ಇದು ದೊಡ್ಡ ಏಳು ಅಡಿದು, ನಾವು ನೋಡಿಲ್ಲ, ಜನ ಹೇಳ್ತಿದ್ರು.
ಅಮ್ಮನವ್ರದ್ದು. ಹಾ ಹಾ
ಇಲ್ಲಿ ಹೆದರ್ಬೇಕ, ರಾತ್ರಿ 4-5 ಗಂಟೆ ಆತಂದ್ರೆ ಸಾಯಂಕಾಲ ಯಾರು ಬರಕ ಹೆದರ್ತಿದ್ರು.
ಹಾ ಹಾ
ಅವಾಗ ನಾಗರ ಹಾವು ದೊಡ್ಡ 7 ಅಡಿದು ಐತಂತ ಒಟ್ಟು. ಅವಾಗ ಅಲ್ಲಿ ಆಲದ ಮರ ಇತ್ತು, ಆ ಆಲದ ಮರದ ಒಳಗೆ ಇತ್ತದು.
ಹಾ ಹಾ ಹಾ
ಈಗೆಲ್ಲ ಅಪಾರ್ಟ್ಮೆಂಟ್ ಆತಲ್ಲ, ಅವ್ರು ಏನು ಮಾಡಿದ್ರೆ ಆಯ್ತು, ಅದ್ರ ಜಾಗಕ್ಕೆ ಅದು ಹೋಗೈತೆ. ಅದು ಎಲ್ಲಿ ಹೋಯ್ತು ಅಂತ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ.
ಹಾ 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 ಎಲ್ಲ ಬೆಳೆದಂಗೆ ಬೆಳೆದಂಗೆ ದೇವಸ್ಥಾನ ಈಗ ಎಲ್ಲಿ
ಹ್ಞೂ ಹಾಂ, ಒಟ್ಟು 7 ಅಡಿ ಹಾವು ಐತಿ ಅಂತಾರೆ ಅಮ್ಮಂದು. ಅದ್ರ ಮ್ಯಾಗ ಕೂದ್ಲ ಗೀದ್ಲ ಎಲ್ಲ ಅದಾವು.
ಅಮ್ಮಂದು
7 ಅಡಿ ಹಾವು ಒಂದು 12 ಫೂಟ್ ಉದ್ದ, 12 ಫೂಟ್ ಉದ್ದ ಐತಿ ಅಂತಾರೆ.
ಹಾಂ ಹಾಂ ಹಾಂ.
ಆದ್ರೆ ನಾವು ಒಂದೇ ಸರಿ ನೋಡಿದ್ವಿ, ಮತ್ತೆ ನೋಡಿಲ್ಲ.
ನೀವು ಹಾಂ ಹಾಂ
ಒಂದೇ ಹಿಡಿದು ಅದು 7 ಹಿಡಿದು ನಾವು ನೋಡಿಲ್ಲ. ಜನ ಹೇಳಕತ್ತಾರ 7 ಅಡಿ ಹಾವು ಐತಿ ಅಮ್ಮಂದು.
ಹಾಂ
ಎಲ್ಲರಿಗೂ ಕನಸಿನಾಗ ಬಂದು ಎಲ್ಲ ಹೇಳ್ತಿತ್ತು, ಇಂಥ ಗುಡಿ ಕಟ್ಟ್ರಿ ಗುಡಿ ಕಟ್ಟ್ರಿ ಅಂತ ಎಲ್ಲ ಭಕ್ತರು ಬಂದು ಏರಿ ದೊಡ್ಡದು ಮಾಡಿದ್ದಾರೆ.
ಹಾಂ ಹಾಂ ಹಾಂ.
ಆತು, ಶಿವಾಯ ನಮಃ, ಒಳ್ಳೇದಾಗಲಿ.
ವೀಕ್ಷಕರೇ, ಈ ದೇವಿ ಭಕ್ತರು ಆಮೇಲೆ ಈ ದೇವಸ್ಥಾನದ ಭಕ್ತರು ಒಬ್ಬರು ನಮ್ಗೆ ಸಿಕ್ಕಿದ್ದಾರೆ. ಈ ದೇವಸ್ಥಾನದ ಬಗ್ಗೆ, ಈ ದೇವಿ ಬಗ್ಗೆ ಏನು ಹೇಳ್ತಾರಂತೆ ಬನ್ನಿ ತಿಳ್ಕೊಳ್ಳೋಣ. ನಮಸ್ತೆ. ಹಾಂ
ನಾವು ಇಲ್ಲಿ ಲಿಂಗರಾಜ್ ನಗರದಾಗ 30 ವರ್ಷದಿಂದ ನಿವಾಸ ಆಗೇವಿ.
ಹಾಂ
ಮೊದಲು ಈ ಗುಡಿ ಸಣ್ಣ ಪ್ರಮಾಣದಾಗಿತ್ತು.
ಹಾಂ
ಆಮೇಲೆ ಬೆಳ್ಕೊಂತ ಈಗ ಅದನ್ನು ತೆಗೆದು ಸ್ವಲ್ಪ ದೊಡ್ಡ ಪ್ರಮಾಣದಾಗ ಮಾಡ್ರ.
ಹಾಂ
ಈಗ ಪ್ರತಿ ವರ್ಷ ಜಾತ್ರೆ ದೊಡ್ಡ ಮಟ್ಟದಾಗ ಜಾತ್ರೆ ನಡಿತೈತಿ ಇಲ್ಲಿ.
ಹಾಂ
ಆಮೇಲೆ ಪ್ರತಿ ಮಂಗಳವಾರ ಇಲ್ಲಿ ಪ್ರಸಾದ ವಿತರಣೆ ನಾವೇ ಮಾಡ್ತೀವಿ.
ಹಾಂ ಹಾಂ
ಶನಿವಾರ ಹನುಮಂತ ದೇವಸ್ಥಾನ ಕೊಡ್ತೀವಿ. ಹಾಂ, ಆದ್ರೆ ಪ್ರತಿ ಮಂಗಳವಾರ ಶನಿವಾರ ಸಾಕಷ್ಟು ಜನ ಬಂದು ಇಲ್ಲಿ ಪ್ರಸಾದ ತೊಗೊಂಡು ನಮಸ್ಕಾರ ಮಾಡಿ ಹೋಗ್ತಾರೆ.
ಹಾಂ ಹಾಂ
ಹಾಂ, ಒಟ್ಟು ಇಲ್ಲಿ ನಡ್ಕೊಂಡಿಂತ್ರ ಎಲ್ಲರಿಗೂ ಒಳ್ಳೇದಾಗೈತಿ.
ಹಾಂ.
ಇಷ್ಟು ಮಾತ್ರ ಹೇಳೋರು.
ನಿಮ್ಮ ಹೆಸರು?
ರಮೇಶ್ ಪಾಟೀಲ್.
ನೀವು ಈ ಏರಿಯಾದ ನಿವಾಸಿಗಳಾ?
ಹಾಂ, ನಿವಾಸ 30 ವರ್ಷದಿಂದ ಇಲ್ಲೇ ನಿವಾಸ ಆಗಿ.
ಇಲ್ಲೇ ಇದ್ದೀರಾ?
ಹ್ಞೂ.
ಈ ಏರಿಯಾ ಬಂದು ಲಿಂಗರಾಜ್ ನಗರ ಅಲ್ವಾ?
ಹಾಂ, ಇದು ಸೌತ್ ಲಿಂಗರಾಜ್ ನಗರ ಅಂತಾರೆ, ಆ ಕಡೆ ನಾರ್ತ್ ಲಿಂಗರಾಜ್ ನಗರ ಅಂತಾರೆ, ಇನ್ನೊಂದು ಸ್ವಲ್ಪ ಆ ಸೈಡೆ.
ಹಾಂ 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 ಹಾಂ. ಈ ದೇವಿಲಿ ಏನೇ ಹರಕೆ ಮಾಡ್ಕೊಂಡ್ರು ಬಂದು ಅದು ನೆರವೇರುತ್ತಾ?
ಹಾಂ, ಈಗ ಹಾಂ ಚಲೋ ಆಗೈತಿ ಎಲ್ಲ, ಅನುಭವ ಆಗೈತೆ ರೀ.
ನಿಮ್ಗೆ ಅನುಭವ ಆಗಿದೆಯಾ? ಆ ಥರ ಅನುಭವ ಆಗಿದೆ.
ಆಗೈತೆ ಆಗೈತೆ.
ಹಾಂ, ತುಂಬ ಧನ್ಯವಾದ ನಮ್ಮ ವೀಕ್ಷಕರ ಜೊತೆ ನೀವು ಮಾತಾಡಿದ್ದಕ್ಕೆ. ನಮಸ್ತೆ ಅಮ್ಮ.
ನಮಸ್ತೆ.
ಹಾಂ, ಮಾತಾಡಿ. ಈ ದೇವಸ್ಥಾನದ ಬಗ್ಗೆ, ಈ ದೇವಿ ಬಗ್ಗೆ ನಿಮ್ಗೆ ಏನಾರು ಅನಿಸಿಕೆ ಇದ್ದರೆ ಹೇಳ್ಕೊಡಿ.
ಇವ್ರ ದೇವ್ರ ಬಗ್ಗೆ ನೆಲದಾಗಿಂದ ಹುಟ್ಟ್ಯಾರಕಿ.
ಹಾಂ,
ಇಲ್ಲಿ ಬರಾಕುಂತಿಂದ ಎಲ್ಲಾರ್ಗಿ ಒಳ್ಳೇದಾಗೈತ್ರಿ.
ಅಮ್ಮ ಉದ್ಭವ ಮೂರ್ತಿನಾ?
ಹಾಂ, ಉದ್ಮ ಮೂರ್ತಿ.
ಹಾಂ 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 ಹಾಂ
ನೆಲದಾಗ ಹುಟ್ಟ್ಯಾರ. ಆಕಿ ಮೂರ್ತಿ ಇಟ್ಟಿಲ್ಲ, ನೆಲದೊಳಗೆ ಹುಟ್ಟ್ಯಾಳ.
ಹಾಂ
ಈಗ ಮೂರ್ತಿ ತಂದು ಅದ್ರೊಳಗೆ ಇಟ್ಟಾರ.
ಹಾಂ ಹಾಂ ಹಾಂ. ನೀವು ಬರ್ತಾ ಇರ್ತೀರಾ ಇವಾಗ ಯಾವಾಗಲೂ ದೇವಸ್ಥಾನಕ್ಕೆ?
ನಮ್ಮ ಊರ ಇಲ್ಲೇ, ನಮ್ಮ ಹೊಲಗಳ ಇಲ್ಲೇ.
ಹೌದಾ? ಹಾಂ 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 ಹಾಂ
ಗೌಡ್ರ ಹೊಲದ ಬಾಜು ನಮ್ಮ ಹೊಲ ರೀ. ಆ ಗೌಡ್ರ ಹೊಲದಾಗನ ಹುಟ್ಟ್ಯಾಳ ಆಕಿ.
ಹಾಂ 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 ಹಾಂ
ಚನ್ನಪಟ್ಟಣ ಹೊಲದಾಗನ ಅವರ ಜಾಗ ಕೊಟ್ಟಾರ. ಅದನ್ನ ಬೆಳೆಸ್ಕೊಂತ ಅಮ್ಮ ಇದು ಮಾಡ್ತಾರೆ.
ಹಾಂ ಹಾಂ ಹಾಂ. ಇಲ್ಲಿ ಹರಕೆ ಮಾಡ್ಕೊಂಡ್ರೆ ಏನೋ ನೆರವೇರುತ್ತೆ ಅಂತ ಹೇಳ್ತಾರೆ, ಒಳ್ಳೇದಾಗುತ್ತೆ.
ಎಲ್ಲ ಒಳ್ಳೇದಾಕೈತಿ.
ನಿಮಗೂ ಆಗಿದೆ, ಅನುಭವ ಆಗಿದೆಯಾ?
ಆಗೈತೆ ಆಗೈತೆ.
ಅನುಭವ.
ಬೇಡ್ಕೊಂಡಾರಿಗೆ ಸಕ್ಸಸ್ ಆಗೈತಿ.
ಹಾಂ, ಏನು ಬೇಡ್ಕೊಂಡ್ರು ಆಗತ್ತೆ.
ಏನು ಬೇಡ್ಕೊಂಡ್ರೆ ಆಗ್ತೈತಿ.
ಹಾಂ, ನೀವು ಇಲ್ಲಿ ಕೆಲ್ಸಕ್ಕೆ ಬರ್ತೀರಾ ಇಲ್ಲಿ?
ನಾವಿಲ್ಲಿ ಸಂಡಿಗೋರು
ಹಲೋ,
ವಾಯ್ಸ್ ಕ್ಲಿಯರ್.
ಹಾಂ, ಬಂದರೆ ಇಲ್ಲಿ ದೇವಸ್ಥಾನಕ್ಕೆ ಬಂದು ಹೋಗ್ತಾ ಇರ್ತೀರಾ?
ಬಂದು ಒಂದ್ಸಲ ಅರ್ಧ ತಾಸು ಕುಂತ ಹೋಗ್ತೇನೆ ರೀ.
ಹಾಂ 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 ಹಾಂ.
ನೀನು ಮಾತಾಡ್ತಿದ್ರೊಳಗೆ
ತುಂಬ ಧನ್ಯವಾದ ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀವಿ ನಿಮಗೆ.
ಆಯ್ತು.
ಎಕ್ಸ್ಪೀರಿಯನ್ಸ್ ಐತಿ,
ನಿಮ್ಮ ಹೆಸರು?
ನನ್ನ ಹೆಸರು ನೀಲವ್ವ.
ಹಾಂ,
ಎಕ್ಸ್ಪೀರಿಯನ್ಸ್ ಐತಿ ನಿಮ್ದು ಯಾವ ಏರಿಯಾ?
ಎಲ್ಲವ ಬಾರಿ.
ಹಾಂ, ತುಂಬ ಧನ್ಯವಾದ.
ಬನಶಂಕರಿ ವಿದ್ಯಾನಗರ್.
ಹಾಂ ಫ್ರೆಂಡ್ಸ್, ನೋಡಿದ್ರಲ್ಲ ದೇವಸ್ಥಾನ, ಆಮೇಲೆ ಅದ್ರ ದೇವಿ ಮಹಿಮೆ ಬಗ್ಗೆ ಅರ್ಚಕರು ಚೆನ್ನಾಗಿ ತಿಳಿಸ್ಕೊಟ್ರು. ಹಾಗೆ ಈ ದೇವಸ್ಥಾನದ ಹಿಂದ್ಗಡೆ ರೋಡಲ್ಲೇ ಒಂದು ಆಂಜನೇಯ ದೇವಸ್ಥಾನ ಬರುತ್ತೆ. ಇದೇ ಕಮಿಟಿಯವರೇ ಅದನ್ನು ಮೇಂಟೈನ್ ಮಾಡೋದು. ಆ ದೇವಸ್ಥಾನನೂ ಕೂಡ ತುಂಬ ಚೆನ್ನಾಗಿದೆ. ಬನ್ನಿ ಹೋಗೋಣ, ತೋರಿಸ್ತೀನಿ.